ಮೇರು ಗಿರಿ ಆಣೆ, ನೀಲಿ ಕಡಲಾಣೆ, ನೀನು ವಧುವಾದೆ ನನಗೆ. ಭೂಮಿ ಆಕಾಶ ಏನಾಯ್ತೋ ಕಾಣೆ, ಹೃದಯ ತೇಲಾಡಿದೆ ದೇವರಾಣೆ. ಏಳು ಸ್ವರದಾಣೆ, ನಾದ ಶ್ರುತಿ ಆಣೆ, ನೀನು ವರವಾದೆ ನನಗೆ. ಕನಸು ನನಸಾಗಿಸಿ ನೀನು ಬಂದೆ, ಸತಿಯ ಸೌಭಾಗ್ಯದ ಸೌಖ್ಯ ತಂದೆ. ಒಂದುಗೂಡಿತು ನಾಲ್ಕು ಕಂಗಳು, ನಾಚಿಕೊಂಡಿತು ತಿಳಿಯ ತಿಂಗಳು, ನನ್ನ ಮಿಲನವ ನೋಡ ಬಂದವು ಆರು ಋತುಗಳು. ಏಕವಾದವು ನಾಲ್ಕು ತುಟಿಗಳು, ಮೂಕವಾದವು ದುಂಬಿದನಿಗಳು, ಒಂದೇ ದಿನದಲ್ಲಿ ಶರಣು ಬಂದವು ಎಲ್ಲ ಸುಖಗಳು. ಶುಭಯೋಗದ ಸುಖರಾಗದ ಆಲಾಪ ಹೊರಟಿದೆ ಪ್ರೇಮದ ಸಂಗೀತ ಕಚೇರಿಯಲಿ. ಶುಭಯೋಗದ ಸುಖರಾಗದ ಆಲಾಪ ಹೊರಟಿದೆ ಪ್ರೇಮದ ಸಂಗೀತದ ಕಚೇರಿಯಲಿ. ಮೇರುಗಿರಿ ಆಣೆ, ನೀಲಿ ಕಡಲಾಣೆ, ನೀನು ವಧುವಾದೆ ನನಗೆ. ಭೂಮಿ ಆಕಾಶ ಏನಾಯಿತು ಕಾಣೆ, ಹೃದಯ ತೇಲಾಡಿ ದೇವರಾಣೆ. ಪ್ರೇಮ ಪೂಜೆಗೆ ನಾನೇ ಕುಸುಮವು, ಪಾದ ಸೇವೆಗೆ ನಾನೇ ಪ್ರಥಮವು, ಬಾಡದಿರಲು ನಾ ಅಕ್ಷಯ ಅಮೃತ ನಿನ್ನ ಸ್ಮರಣೆಯು. ನಿನ್ನ ಗುಣಗಳೇ ಒಂದು ಸಂಪುಟ, ನಿನ್ನ ರೂಪವೇ ಅದರ ಮುಖಪುಟ. ಮಾರು ಹೋದೆನು, ಸೂರೆಯಾದೆನು, ಶರಣು ಎಂದೆನು, ಅನುಗಾಲದ ಅಪರೂಪದ ಆನಂದ ಹೊರಟಿದೆ ಸ್ನೇಹದ ಸಂತೋಷ ಕೂಟದಲ್ಲಿ. ಅನುಗಾಲದ ಅಪರೂಪದ ಆನಂದ ಹೊರಟಿದೆ ಸ್ನೇಹದ ಸಂತೋಷ ಕೂಟದಲ್ಲಿ. ಮೇರುಗಿರಿ ಆಣೆ, ನೀಲಿ ಕಡಲಾಣೆ, ನೀನು ವರವಾದೆ ನನಗೆ. ಭೂಮಿ ಆಕಾಶ ಏನಾಯ್ತೋ ಕಾಣೆ, ಹೃದಯ ತೇಲಾಡಿದೆ ದೇವರಾಣೆ. ಏಳು ಸ್ವರದಾಣೆ, ನಾದ ಶ್ರುತಿ ಆಣೆ, ನೀನು ವರವಾದೆ ನನಗೆ. ಕನಸು ನನಸಾಯಿತು ಮಂದಾರ ಮಾಲೆ, ಹರಸಿ ಶುಭ ಎಂದಿತ ಇಂದ್ರನೋಲೆ. Thank you so much. ನೋಡಿ ಫ್ರೆಂಡ್ಸ್, ಇದು SP ಸಾಂಗ್ಲಿಯಾನ.
ಇದು ಸಾಂಗ್ಲಿಯಾನ ಭಾಗ 2 ಮೂವೀಸ್ ಇದು. ಇದರಲ್ಲಿ ಏನಪ್ಪ ಅಂತಂದರೆ, ಇದು ಹಾಡಿದಂಥ ಸಾಂಗು ಯೇಸುದಾಸು ಗಾಯಕರು, ಗಾಯಕಿಯರು ರತ್ನಮಾಲಾ ಪ್ರಕಾಶು. ಅಂದರೆ ಯಾರೂ ಗೊತ್ತಿರೋದಲ್ಲ ಬಿಡಿ, ಈಗಿನ ಕಾಲದಲ್ಲಿ ರತ್ನಮಾಲಾ ಪ್ರಕಾಶ್ ಅಂತಂದರೆ ಸುಮಾರು ಜನಕ್ಕೆ ಹೊಸಬ್ರೆಲ್ಲ ಗೊತ್ತಿರೋದಿಲ್ಲ, ಹಳಬ್ರಿಗೆ ಮಾತ್ರ ಗೊತ್ತಿರ್ತದೆ. ಯೇಸುದಾಸ್ ಅನ್ನೋದು ಗೊತ್ತಿರ್ತದೆ. ಯಾಕೆ ಅಂದರೆ ಈ ಕಾಲದಲ್ಲೆಲ್ಲ ಹೊಸ ಹೊಸ ಸಿಂಗರ್ಗಳು ಬಂದಿದ್ದಾರೆ, ಅವ್ರು ಮಾತ್ರ ನೆನಪಿರುತ್ತೆ. ಆದರೆ SP Balasubrahmanyam, Yesudas, Ratnamala ಮತ್ತು ಜಯಂತಿಮಾಲಾ ನೋಡಿ, ಇಂಥ ಎಲ್ಲ ಸಾಂಗ್ ಹಾಡಿದರೆ ಎಸ್ ಜಾನಕಿ, ತುಂಬ ತುಂಬ ಸಿಂಗರ್ಗಳು ಹಿಂದೆ ಹಳಬ್ರು, ಪಿ ಸುಶೀಲಾ ಇವರೆಲ್ಲ ನೋಡಿ ಹಳಬ್ರು, ಒಳ್ಳೆ ಸಿಂಗರ್ ಸ್ಟಾರು ಅಂತ ನಾನು ಹೇಳ್ತೇನೆ. ಅವರೆಲ್ಲ ಆದಮೇಲೆ ಇವ್ರು ಬಂದರು ನೋಡಿ, ಓಕೆನಾ. ಮತ್ತು ಯೇಸುದಾಸ್ ತುಂಬ ಚೆನ್ನಾಗಿ ಹಾಡಿದ್ದಾರೆ, ರತ್ನಮಾಲ ತುಂಬ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಸಾಹಿತ್ಯ ಸಂಗೀತ ಎಲ್ಲರಿಗೂ ಗೊತ್ತಿರುತ್ತೆ, ಹಂಸಲೇಖ ಅಂತ ಈಗಲೂ ಇದ್ದಾರೆ ನೋಡಿ. ಅವ್ರ ಸಂಗೀತ ಸಾಧನೆಗಳೆಲ್ಲ ತುಂಬ ತುಂಬ ರನ್ ಓಡಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಯಾರು ಆಡ್ಕೋಬೇಡಿ, ಒಳ್ಳೆ ಕಾಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್.